ವಕ್ಕಲೇರಿ ರಾಜಪ್ಪ ಅಂತ ಕೋಲಾರಿಂದ. ಇವತ್ತೇನು ರಾಜ್ಯದಲ್ಲಿ ಏನು ನಾಗಮೋಹನ್ ದಾಸ್ ವರದಿ ಜಾರಿ ಆಗಬೇಕು ಅಂತ ಪರ ವಿರೋಧಗಳು ನಡೀತಾ ಇದ್ದಾವೆ. ನಿಜವಾಗ್ಲೂ ಇದು ಆಗಬಾರ್ದಾಗಿತ್ತು. ನಮಗೆ ದುಃಖ ಆಗುತ್ತೆ ಈ ಥರ ಪರ ವಿರೋಧಗಳು ಬರ್ತಾ ಇರೋದು ನೋಡಿದರೆ. ನಾವೆಲ್ಲ ನಾಗಮೋಹನ್ ದಾಸ್ ಬಗ್ಗೆ ತುಂಬ ಗೌರವ ಇಟ್ಕೊಂಡಿದ್ದೀವಿ, ಅವ್ರನ್ನ ಗೌರವಿಸ್ತೀರಿ, ಅವ್ರ ಬಗ್ಗೆ ಗೌರವ ಇಟ್ಕೊಂಡಿದ್ದೀರಿ. ಅವ್ರಿಗೆ ಈ ವರದಿ ಏನು ಸಾ ಮೀಸಲಾತಿ ವರ್ಗೀಕರಣ ಮಾಡಬೇಕು, ಆ ವರದಿ ಜಾರಿ ಮಾಡೋ ಜವಾಬ್ದಾರಿ ಅವ್ರಿಗೆ ಕೊಟ್ಟಾಗ ನಾವೆಲ್ಲ ಸ್ವಾಗತ ಮಾಡಿದ್ರಿ, ಒಂದು ನಂಬಿಕೆ ಇಟ್ಟಿದ್ವಿ, ಒಂದು ಭರವಸೆ ಅವ್ರ ಮೇಲೆ ಇಟ್ಟಿದ್ವಿ. ಅದರಂತೆ ಅವ್ರು ವರದಿ ಕೊಡ್ತಾರೆ ಅಂತ ನಾವು ನಂಬಿದ್ವಿ. ಆದರೆ ವರದಿ ಕೊಟ್ಟ ಮೇಲೆ ಅಂಕಿಅಂಶಗಳು ಬಿಡುಗಡೆ ಆದಮೇಲೆ ಯಾಕೆ ಅವ್ರು ಎಡವಿದ್ರು ಅಂತ ಒಂಚೂರು ಎಲ್ಲೋ ಒಂದು ಕಡೆ ಅವ್ರ ಮೇಲೆ ಅನುಮಾನ ಬರ್ತಾ ಇದೆ. ಗೊತ್ತಿದ್ದು ತಪ್ಪು ಮಾಡಿದ್ರು, ಗೊತ್ತಿಲ್ಲದೆ ತಪ್ಪು ಮಾಡಿದ್ರು, ಅಥವಾ ಅವ್ರ ಜೊತೆಲಿ ಕೆಲಸ ಮಾಡೋರು ಏನಾನ ದಿಕ್ಕು ತಪ್ಪಿಸಿದ್ರು ಗೊತ್ತಾಗ್ತಾ ಇಲ್ಲ. ಎಲ್ಲಿ ಒಂದು ಕಡೆ ನಮಗೆ ಜಾ ಜಾಸ್ತಿ ಕೊಟ್ಟಿದ್ದಾರೆ ಮಾದಿಗರಿಗೆ, ಒಂದು ಕಡೆ ಒಲೆಯರಿಗೆ ಜಾ ಕಡಿಮೆ ಕೊಟ್ಟಿದ್ದಾರೆ, ಬೋವಿಗಳಿಗೆ ಕಡಿಮೆ, ಅವೆಲ್ಲ ಅಂಕಿಅಂಶಗಳಿಗಿಂತ ಮುಖ್ಯವಾಗಿ ಅದು ಗೊಂದಲ ಸೃಷ್ಟಿ ಆಗುವಂಥ ವರದಿ ಕೊಟ್ಟಿದ್ದು ಯಾಕೆ ಅನ್ನೋದೇ ನನ್ನ ಪ್ರಶ್ನೆ. ಇವತ್ತು ನಾಗಮೋಹನ್ ದಾಸು ಬೇರೆ ಯಾ ಯಾವ ಜಿಲ್ಲೆಯವರಲ್ಲ, ಕೋಲಾರ ಜಿಲ್ಲೆಯವರೇ. ಪೂರ್ತಿ ದಲಿತರ ಬಗ್ಗೆ ಅವ್ರಿಗೆ ಸಂಪೂರ್ಣವಾದ ಮಾಹಿತಿ ಇದೆ. ಆ ಕಾರಣಕ್ಕೆ ಅವ್ರ ಗುಂಪುಗಳು ಏನು A B C D E ಮಾಡಿದ್ದಾರೆ, ಆ ಮಾಡೋವಾಗ ಅವರು ಯಾಕೆ ಗೊಂದಲ ಮಾಡ್ಕೊಂಡ್ರೆ ಗೊತ್ತಾಗ್ತಾ ಇಲ್ಲ. ಮುಖ್ಯವಾಗಿ ಇಲ್ಲಿ ಏನಾಗಿದೆ, ಹದಿನೆಂಟು ಜಾತಿ ಬಿ ಮಾಡಿದ್ದಾರೆ, ಅದು ಎಡಗೈ ಸಮಾಜದ್ದು. ಅದು ಗುಂಪು ಮಾಡೋವಾಗ ಈ ಕೆ ಜಿ ಎಫಲ್ಲಿ ತಮಿಳ್ನಾಡು ಒಲಿ ಒಲೆಯರ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಸಮಾಜವನ್ನು ಕೆ ಜಿ ಎಫಲ್ಲಿ ಏನು ಮಾಡ್ತಾರೆ, ಪೆರಿಯ ಅಂತಾರೆ. ಆನೇಕಲ್ಲಿಂದ ಈ ಕಡೆ ಮುಳಬಾಗಲವರೆಗೂ ಈ ಭಾಗದಲ್ಲಿ ಆ ತಮಿಳ್ನಾಡಿಂದ ಯಾರು ವಲಸೆ ಬಂದಿದ್ದಾರೆ ಮತ್ತು ಅದ್ರ ಜೊತೆಗೆ ಯಾರ್ಯಾರು ಬರ್ಸಿದಾರೋ ಈ ಒಲಿರೇ ಬರ್ಸಿರೋದು ಪೆರಿಯ ಪೆರಿಯನ್ ಅಂತ. ಒಂದು ಲಕ್ಷ ಅರವತ್ತೊಂದು ಸಾವಿರ ನಾಗಮೋಹನ್ ದಾಸ್ ಅವರು ತೋರಿಸಿದ್ದಾರೆ ಆ ಜನಸಂಖ್ಯೆ. ಅವರು ಬಲಗೈ ಜನಾಂಗಕ್ಕೆ ಸೇರಿದವರು ಒಲೆಯರು, ಅವ್ರನ್ನ ಮಾದಿಗ ಜನಾಂಗಕ್ಕೆ ಸೇರಿಸಿ ಅದೊಂದು ಸಣ್ಣ ತಪ್ಪನ್ನು ಮಾಡಿದ್ದಾರೆ. ಅವರು ಊರಲ್ಲೇ ಇದ್ದಾರೆ, ಅವ್ರಿಗೆ ಆ ಮಾಹಿತಿ ಎಲ್ಲ ಗೊತ್ತಿದ್ದು ಗೊತ್ತಿದ್ದು ಅವರು ಅದನ್ನು ಬದಲಾಯಿಸ್ಬೋದಾಗಿತ್ತು, ಅದು ಅದೊಂದು ಮಾಡಿದ್ದಾರೆ. ಎರಡನೇದು ಒಲಿಯರ್ನ ತೆಲುಗು ಭಾಷೆಯಲ್ಲಿ ಮಾಲ ಅಂತಾರೆ. ಆ ಮಾಲಾನು ಕೂಡ ಇವರು ಐವತ್ತೊಂಬತ್ತು ಜಾತಿನಲ್ಲಿ ಏನಲ್ಲಿ ಸೇರಿಸಿದ್ದಾರೆ. ತೋಟಿ ಅಂತಾರೆ, ಆ ತೋಟಿನ ಕೂಡ ಐವತ್ತೊಂಬತ್ತರ ಜಾತಿನಲ್ಲಿ ಸೇರಿಸಿದ್ದಾರೆ. ಮತ್ತು ಮಾಲ ಸನ್ಯಾಸಿ, ಈ ಇವೆಲ್ಲ ಕೆಲವೆಲ್ಲ ಅವನ್ನ ಎತ್ಕೊಂಡೋಗಿ ಐವತ್ತೊಂಬತ್ತರ ಜಾತಿನಲ್ಲಿ ಸೇರಿಸಿದ್ದಾರೆ. ಅಲ್ಲಿ ಆ ಸಣ್ಣ ಪುಟ್ಟ ತಪ್ಪುಗಳನ್ನು ಅಲ್ಲಿ ಮಾಡಿದ್ದಾರೆ. ಮತ್ತು ಈ ಅಂತ ಮಾಡಿದ್ದಾರೆ. ಫಸ್ಟು ನಾಲ್ಕು ಭಾಗ, ಮೂರು ಭಾಗ ಮಾಡಿದರು. ಏನು ಫಸ್ಟು ಸದಾಶಿವ ಆಯೋಗ ಅವ್ರೇನು ಹೇಳಿದರು, ಒಲಿಯರು, ಮಾ ಬಲಗೈ, ಎಡಗೈ ಮತ್ತು ಬೋವಿ ಆರು ಪರ್ಸೆಂಟು, ಐದು ಪರ್ಸೆಂಟು, ಮೂರು ಪರ್ಸೆಂಟು ಮತ್ತು ಇತರೆ ಒಂದು ಪರ್ಸೆಂಟ್ ಅಂತ. ಇವರು ನಾಲ್ಕು ಗುಂಪುಗಳ ಜೊತೆಗೆ ಇನ್ನೂ ಐದು ಗುಂಪು ಮಾಡಿದ್ದಾರೆ, A B C D E ಅಂತ. ಆ ಇ ಅನ್ನೋದ್ರಲ್ಲಿ ಯಾವ್ದು ಸೇರಿಸಿದ್ದಾರೆ? ಆದಿ ಆಂಧ್ರ, ಆದಿ ದ್ರಾವಿಡ, ಆದಿ ಕರ್ನಾಟಕ ಅಂತ. ಇದು ಸ್ಪಷ್ಟವಾಗಿ ಎಲ್ಲ ಸಂಘಟನೆಗಳು ಮಾದಿಗರು ಕೊಟ್ಟಿದ್ದಾರೆ, ಒಲಿಯರು ಕೊಟ್ಟಿದ್ದಾರೆ, ಛಲವಾದಿಗಳು ಸರ್ಕಾರ ಮನವಿಗಳು ಕೊಟ್ಟಿದ್ದಾರೆ. ಕೋಲಾರ ಜಿಲ್ಲೆನಲ್ಲಿ ಕೋಲಾರ ಜಿಲ್ಲೆನಲ್ಲಿ ಆದಿ ಕರ್ನಾಟಕ ಅಂತ ಯಾರ್ಯಾರು ಬರೆಸ್ತಾರೆ ಅವರು ಒಲಿಯರು. ಇದೇ ಆದಿ ಕರ್ನಾಟಕ ಅಂತ ಚಿಕ್ಕಬಳ್ಳಾಪುರ, ತುಮಕೂರು ಆ ಭಾಗದಲ್ಲಿ ಯಾರು ಆದಿ ಕರ್ನಾಟಕ ಅಂತ ಬರೆಸ್ತಾರೆ ಅವರು ಮಾದಿಗರು. ಇವ್ರೇನು ಸರ್ವೆ ಮಾಡ್ತಾರೆ, ಸರ್ವೆ ಮಾಡಿದಾಗ ಆ ಒಲಿ ಯಾರು ಆದಿ ಕರ್ನಾಟಕ ಅಂತ ಕೋಲಾರ ಜಿಲ್ಲೆನಲ್ಲಿ ಬರ್ಸಿದಾರೋ ಆ ಜನಸಂಖ್ಯೆಯನ್ನೆತ್ತಿ ಬಿ ಸಿ ಏನಿವತ್ತು ಇವರು ಒಲಿಯರ್ ಗುಂಪು ಮಾಡಿದ್ದಾರೆ ಅದಕ್ಕೆ ಸೇರಿಸಿದ್ರೆ ಮುಗುತ್ತು. ಯಾರು ಆದಿ ದ್ರಾವಿಡ, ಕೋಲಾರಲ್ಲಿ ಆದಿ ದ್ರಾವಿಡ ಅಂತ ಬರ್ಸಿದ್ದಾರೆ, ಯಾರು ಚಿಕ್ಕಬಳ್ಳಾಪುರ, ತುಮಕೂರು ಆ ಭಾಗದಲ್ಲಿ ಆದಿ ದ್ರಾವಿಡ ಅಂತ ಬರ್ಸಿದ್ದಾರೆ, ಆದಿ ಕರ್ನಾಟಕ ಅಂತ ಬರ್ಸಿದ್ದಾರೆ ಅಲ್ಲಿ. ಇಲ್ಲಿ ಆದಿ ದ್ರಾವಿಡ, ಚಿಕ್ಕಬಳ್ಳಾಪುರ ತುಮಕೂರಲ್ಲಿ ಆದಿ ಕರ್ನಾಟಕ ಯಾರು ಬರ್ಸಿದ್ದಾರೆ ಅವ್ರು ಮಾದಿಗ ಸಮಾಜ ಸೇರಿದವರು. ಆ ಜನಸಂಖ್ಯೆಯನ್ನು ಎತ್ತಿ ಆ ಒಂದು ಬಿನಲ್ಲಿ ಸೇರಿಸಿದ್ರೆ ಆವಾಗ ಇಲ್ಲಿ ಗೊಂದಲ ಗೊಂದಲ ಆಗಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇಲ್ಲಿ ಒಲಿ ಆದಿ ಕರ್ನಾಟಕ, ಚಿಕ್ಕಬಳ್ಳಾಪುರ ತುಮಕೂರು ಆದಿ ದ್ರಾವಿಡ ಒಲೆಯರ್ ಗುಂಪಿಗೆ ಸೇರಿದವರು. ಇಲ್ಲಿನ ಆದಿ ದ್ರಾವಿಡ ಚಿಕ್ಕಬಳ್ಳಾಪುರ ತುಮಕೂರು ಆದಿ ಕರ್ನಾಟಕ ಮಾದಿಗರ ಗುಂಪು ಸೇರಿದವರು. ಈ ಎರಡೂ ಎತ್ಕೊಂಡೋಗಿ ಅಲ್ಲಿಟ್ಟಾಗ ಎರಡೂ ಸಮಾಜಕ್ಕೆ ಬಹುಶಃ ಜಾಸ್ತಿ ಆಗ್ಬೋದು ರಿಸರ್ವೇಷನ್ನು. ಆ ಗೊಂದಲ ಮಾಡಿದ್ದಾರೆ. ಅದು ಯಾಕೆ ಗೊತ್ತಿದ್ದು ಮಾಡಿದಾರೋ ಏನೋ ಗೊತ್ತಿಲ್ಲ. ಈ ಗೊಂದಲ ಮಾಡಿ ಅಲ್ಲಿ ಇಟ್ಟುಬಿಟ್ಟು ಇವತ್ತು ನಮ್ಮ ಸೋದರರು ಇವತ್ತು ಏನಾಗಿದೆ, ನಾವು ನಾವೇ ಜಗಳ ಆಡ್ಕೊಂಡು ಇವತ್ತು ಒಬ್ಬರ ಮೇಲೆ ಒಬ್ಬರನ್ನೊಬ್ಬರು ನೋಡಿದ್ರೆ ಯಾರ ಗಂಟುಗಳು ಯಾರೋ ತಿಂದಾಕ್ದಂಗೆ, ಯಾರಿಗ್ಯಾರೋ ಮೋಸ ಮಾಡ್ದಂಗೆ ಇವತ್ತು ಬೀದಿ ಜಗಳ ಆಗೋ ಮಟ್ಟಕ್ಕೆ ಇವತ್ತು ತಂದಿಟ್ಟಿದ್ದಾರೆ. ಸರ್ಕಾರ ಕೂಡ ಯೋಚನೆ ಮಾಡ್ಬೇಕು. ನಿಜವಾಗಿ ನಿಮಗೆ ಕಾಳಜಿ ಇದ್ದರೆ ನಿಜವಾಗಿ ನಿಮಗೆ ಕಾಳಜಿ ಇದ್ದರೆ ಅಲ್ಲೇ ನಮ್ಮ ಮಿನಿಸ್ಟ್ರುಗಳಿದ್ದಾರೆ, ಎಮ್ ಎಲ್ ಎಗಳಿದ್ದಾರೆ, ಅವ್ರನ್ನ ಕುರ್ಲಿಸ್ಕೊಳ್ರಿ. ಇಲ್ಲ ಜಿಲ್ಲಾ ಮಟ್ಟದಲ್ಲಿ ಒಂದೊಂದು ಸಭೆಗಳು ಮಾಡಿ, ಜಿಲ್ಲಾ ಮಟ್ಟದಲ್ಲಿ ಈ ಥರ ನಿಮ್ಮ ಜಿಲ್ಲೆನಲ್ಲಿ ಇಷ್ಟು ಜನಸಂಖ್ಯೆ ನಾಗಮೋಹನ್ ದಾಸ್ ವರದಿ ಬಂದಿದೆ, ದ ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನ ಕರೆದುಬಿಟ್ಟು ದಲಿತ ಸಮಾಜದ ಎಲ್ಲ ಮುಖಂಡರಿಗೆ ಕರೆದುಬಿಟ್ಟು ನೋಡಪ್ಪ ಅಂಕಿಅಂಶಗಳು ಹಿಂಗೆ ಬಂದಿದೆ, ಏನಾದರೂ ನಿಮ್ಗೆ ಅನುಮಾನ ಇದ್ದರೆ ಆ ಜಿಲ್ಲೆನಲ್ಲಿ ನೀವು ತಿಳಿಸ್ಬೋದು ಅಂತೇಳಿ ಒಂದು ಸಭೆ ಕರೆದಿದ್ರೆ ಎಲ್ಲ ಈಚೆಗೆ ಬರ್ತಾ ಇತ್ತು. ಇವ್ರ ಉದ್ದೇಶ ಮಾಡಬೇಕಂತಿದೆಯೋ ಮಾಡಬಾರ್ದು ಅಂತಿದೆಯೋ ಗೊತ್ತಿಲ್ಲ. ನಾನು ಹೋದ್ ಸತಿ ಎಲ್ಲ ಡಿಮ್ಯಾಂಡ್ ಮಾಡಿದ್ದೀನಿ. ಎಪ್ಪತ್ತೆಂಟು ವರ್ಷ ಆಗ್ತಾ ಬಂದಿದೆ ಸ್ವಾತಂತ್ರ್ಯ ಬಂದು, ಇದುವರೆಗೂ ಕೋಆಪರೇಟಿವ್ ಸಹಕಾರ ಸಂಘದಲ್ಲಿ ಒಬ್ಬೇ ಒಬ್ಬ ದಲಿತರ ಗತಿ ಇಲ್ಲ.
ಇನ್ನೂ ಈ ಸುಮಾರು ಇಲಾಖೆಗಳಲ್ಲಿ ನಮ್ಗೆ ಮೀಸಲಾತಿನೇ ಸಿಕ್ಕಿಲ್ಲ. ಮತ್ತು ಈಗ ಏನು ಮೀಸಲಾತಿ ಅಂತ ನಮ್ಗೆ ಘೋಷಣೆ ಮಾಡ್ತಿದ್ರೆ ನಮ್ಮ ಪಾಲು ನಮಗೆ ಸಿಗ್ತಾನೇ ಇಲ್ಲ. ಬೋಗಸ್ ಕ್ಯಾಸ್ಟ್ ಸರ್ಟಿಫಿಕೇಟ್ಗಳು ತುಂಬೋಗಿದ್ದಾವೆ, ಇತರೆವರು ತಗೊಂಡು ಹೋಗ್ತಾ ಇದ್ದಾರೆ. ಅದನ್ನ ಯಾರಿಗ್ಯಾರು ಮೋಸ ಮಾಡ್ಕೊಳೋದು ಬೇಡ. ಇವತ್ತು ಈ ದೇಶದಲ್ಲಿ ಕನ್ಯಾಕುಮಾರಿಯಿಂದ ಕಾಶ್ಮೀರ್ವರೆಗೂ ಯಾರನ್ನ ಶೋಷಣೆಗೊಳಗಾಗ್ತಾ ಇದ್ದಾರೆ ಅಂದರೆ ಮಾದಿಗರು, ವಲ್ಲಿರು ಎಲ್ಲರೂ ಶೋಷಣೆಗೊಳಗಾಗ್ತಾ ಇದ್ದಾರೆ. ಯಾಕೆ ನಾವು ಜಗಳ ಆಡ್ಬೇಕು? ಅವ್ರವ್ರ ಪಾಲು ಅವ್ರಿಗೆ ಸಿಕ್ಕಲಿ. ಆ ಕಾರಣಕ್ಕೆ ಸರ್ಕಾರ ಸುಮ್ಮಗೆ ಇಬ್ಬ ಎರಡು ಜಾತಿಗಳು, ಮೂರು ಎಲ್ಲ ಜಾತಿಗಳ ಮಧ್ಯೆ ಜಗಳ ಇಟ್ಟು ನಮ್ಗೆ ಹೊಟ್ಟೆ ಮೇಲೆ ಹೊಡೆಯಕ್ಕೆ ಹೋಗ್ಬೇಡಿ. ನಿಮಗೆ ನಿಜವಾಗಿ ದಲಿತರು ಹೆಚ್ಚಾಗಿ ಕಾಂಗ್ರೆಸ್ ಕೋಟ್ ಕೊಟ್ಟಿರೋ ದಲಿತರು, ಅದರಲ್ಲೇ ಸಿದ್ದರಾಮಯ್ಯನ ದಲಿತರು ಹೆಚ್ಚಾಗಿ ನಂಬ್ತಾರೆ. ಬಹುಶಃ ದಲಿತ ನಾಯಕರು ನಾವ್ಯಾರು ನಂಬಲ್ಲ, ನಾವು ಅಷ್ಟು ಸಿದ್ದರಾಮಯ್ಯನ ನಂಬ್ತೀರಿ. ಸಿದ್ದರಾಮಯ್ಯನವರು ಇದನ್ನ ಒಂದು ಇಚ್ಛಾಶಕ್ತಿ ಇಟ್ಕೊಂಡು ಸಿದ್ದರಾಮಯ್ಯನವರೇ ಎಂಟ್ರಿ ಆಗಿ ಇದನ್ನೊಂದು ಬಗೆಹರಿಸ್ಬೇಕು, ಇದನ್ನು ವಿಕೋಪಕ್ಕೆ ಹೋಗೋಕೆ ಬಿಡಬಾರ್ದು. ಮತ್ತೆ ನಮ್ಮೆಲ್ಲ ಸಮಾಜದ ಮುಖಂಡರುಗಳು ಅಷ್ಟೇ, ಅವ್ರವ್ರ ಪಾಲು ಅವರು ಪಡ್ಕೊಳ್ಳೋಣ. ಸದ್ಯ ನಮ್ಮ ಪಾಲುಗಳೇ ನಮಗೆ ಸಿಗ್ತಾ ಇಲ್ಲ. ಹಂಗಿರೋವಾಗ ಇವತ್ತು ನೋಡ್ತಾ ಇದ್ರೆ ಆ ಯೂನಿವರ್ಸಿಟಿಗಳಲ್ಲಿ ಆ ಪ್ರೈವೇಟೈಸಮ್ ಮಾಡ್ಕೊಂಡು ಇವತ್ತು ಅಲ್ಲೆಲ್ಲ ಏನಾಗ್ತಾ ಇದೆ, ಇವತ್ತು ಖಾಸಗೀಕರಣ. ಇನ್ನೂ ಅಂಕಿಅಂಶಗಳು ತಗೊಂಬಿಟ್ರೆ ಇವತ್ತು ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಕಂಪ್ಯೂಟರ್ ಆಪ್ರೇಟರ್ಗಳು, ಡೇಟಾ ಆಪ್ರೇಟರ್ಗಳು ತಗೊಂತಾ ಇದ್ದಾರೆ, ಮೀಸಲಾತಿ ಇಲ್ಲ, ಎಲ್ಲ ಅದರ್ಸೇ ಇದ್ದಾರೆ. ಖಾಸಗಿ ಕಂಪನಿಗಳಲ್ಲಿ ಇವತ್ತು ರಿಸರ್ವೇಷನ್ ಇಲ್ಲ. ಎಲ್ಲ ಇವರು ಏನು ಮ್ಯಾನ್ ಪವರ್ ಸರ್ಕಾರಿ ಕಚೇರಿಗಳಿಗೆ ಮ್ಯಾನ್ ಪವರ್ ತುಂಬುತ್ತಾ ಇದ್ದಾರೆ, ಅಲ್ಲೆಲ್ಲ ರಿಸರ್ವೇಷನ್ ಸಿಗ್ತಾ ಇಲ್ಲ. ರಿಸರ್ವೇಷನ್ ಅನ್ನೋ ಸುಮ್ಗೆ ಹೆಸರಿಗಿದೆ ಹೊರತು ಏನು ನಮ್ಗೆ ಸಿಗ್ತಾ ಇಲ್ಲ. ಎಜುಕೇಷನ್ ಎಲ್ರಿಗೂ ಸಿಗ್ತಾ ಇದೆ, ನಮಗೂ ರಿಸರ್ವೇಷನ್ ಎಜುಕೇಷನಲ್ಲಿ ಅದೇನು ಉಪಯೋಗಕ್ಕೆ ಬರ್ತಾ ಇಲ್ಲ. ಮೊನ್ನೆ ಮೆಡಿಕಲ್ ಸೀಟುಗಳು, ಇಂಜಿನಿಯರಿಂಗ್ ಸೀಟುಗಳು ನೋಡ್ಬಿಟ್ಟು ನನಗೆ ತುಂಬ ಇದಾಯಿತು. ನಾವೇನೋ ಈ ಸುಮಾರು ಸರ್ಕಾರ ಖಜಾನೆನೆಲ್ಲ ನುಂಗಾಕ್ದಂಗೆ ನಿಮ್ಗೇನಪ್ಪ ಮೆಡಿಕಲ್ ಸೀಟುಗಳು ಅಂದರು. ಆ ಅಂಕಿಅಂಶ ನೋಡಿದರೆ ಗೊತ್ತಾಯಿತು ನಮಗೆ ಸಿಗ್ತಾ ಇರೋದು ಎಲ್ಲೋ ಒಂದು ತೊಂಬತ್ತೊಂಬತ್ತು ಪರ್ಸೆಂಟಾಗಿ ಒಂಬತ್ತು ಪರ್ಸೆಂಟ್ ಒಂದು ಒಂದು ಪರ್ಸೆಂಟ್ ಸಿಗ್ತಾ ಇದೆ. ಅದರಿಂದ ಸಿದ್ದರಾಮಯ್ಯನವರು ಕೂಡಲೇ ಇವತ್ತೇನು ಮೀಟಿಂಗ್ ಮಾಡ್ತಾ ಇದ್ದಾರೆ, ಯಾರು ಹೆಚ್ಚು ಯಾರು ಬೇಡ, ಅಂಕಿಅಂಶಗಳು ಏನಿವತ್ತು ನಾಗಮೋಹನ್ ದಾಸ್ ಮಾಡಿದ್ದಾರೆ ಅದರಲ್ಲಿ ಏನೇನು ಬದಲಾವಣೆ ಮಾಡಬೇಕೋ ಬದಲಾವಣೆ ಮಾಡಿ ಕೂಡಲೇ ಜಾರಿಗೆ ತರಬೇಕು. ಮತ್ತೆ ಸತಾಯಿಸ್ಕೊಂಡು ಇನ್ನೊಂದು ಎಲೆಕ್ಷನ್ವರೆಗೂ ಇದನ್ನು ಬೆಂಕಿ ಇಚ್ಕೊಂಡು ನಾವು ರಾಜ್ಯದಲ್ಲಿ ಬೇಯೋದು ಬೇಡ. ಕೂಡಲೇ ಆ ಬದಲಾವಣೆ ಮಾಡಿ ಈ ಕೂಡಲೇ ಅವ್ರು ಜಾರಿ ತರಬೇಕು.